ಭಾರತೀಯ ಮಜ್ದೂರ್ ಸಂಘ ಕಟ್ಟಡ ಕಾರ್ಮಿಕರ ಸಂಘದಿಂದ ಸಂಸ್ಥಾಪಕ ದಿನ ಅಚರಣೆ. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣಕರ ಮಜ್ದೂರ್ ಸಂಘ ಭಾರತೀಯ ಮಜ್ದೂರ್ ಸಂಘ ಔಲ್ಕೂಪ ರಸ್ತೆಯಲ್ಲಿರುವ ಬಿಎಂಎಸ್ ಕಚೇರಿಯಲ್ಲಿ ಸಂಸ್ಥಾಪಕ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ರವರು, ನಮ್ಮ ಸಂಘಟನೆ ಎಲ್ಲ ಕಾರ್ಮಿಕರ ಪರವಿದ್ದು ಎಲ್ಲ ಕಾರ್ಮಿಕರಿಗೂ ಸರ್ಕಾರದಿಂದ ಬರುವ ಎಲ್ಲ ವಿಧದ ಸೌಲಭ್ಯಗಳನ್ನು ಒದಗಿಸುತ್ತಿದ್ದು, ರಾಜ್ಯದಲ್ಲಿ ನಮ್ಮ ಸಂಘಟನೆ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರಿಗೂ ಒಳಿತನ್ನು ಮಾಡಿ ರಾಜ್ಯದಲ್ಲಿ ಮೊದಲ ಸ್ಥಾನಕ್ಕೆ ಸಂಘಟನೆ ಹೋಗುತ್ತದೆ ಅಂತ ತಿಳಿಸಿದರು. ಹಿರಿಯರಿಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸಹ ನಡೆಸಲಾಯಿತು. ಈ ಸಮಯದಲ್ಲಿ ಎಲ್ಲ ರೀತಿಯ ಕೂಲಿ ಕಾರ್ಮಿಕರು ಹಾಗೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Venkat, N K S T four news bureau, Kolar.
ಇವತ್ತಿನ ದಿವಸ ನಮ್ಮ ಭಾರತೀಯ ಮಜ್ದೂರ್ ಸಂಘ ಪ್ರಾರಂಭವಾಗಿ ಇವತ್ತಿಗೆ ಸುಮಾರು ಎಪ್ಪತ್ತು ವರ್ಷಗಳಾಗ್ತದೆ. ಇದರ ಸಂಸ್ಥಾಪಕರು ಶ್ರೀ ದತ್ತೋಪಂತ್ ಠೇಂಗಡಿಜಿ ಅನ್ನುವಂಥವರು ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸ್ನೇಹಿತರೆ, ಇವತ್ತು ಇದು ಉದ್ದೇಶ ಏನು ಅಂತಂದರೆ, ಸ್ವಾತಂತ್ರ್ಯ ಪೂರ್ವದಿಂದ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ಹಲವಾರು ಕಾರ್ಮಿಕರು, ಅಂದರೆ ಅದು ಸರ್ಕಾರಿ ಸೆಕ್ಟರ್ ಆಗ್ಬೋದು ಅಥವಾ ಖಾಸಗಿ ಸೆಕ್ಟರ್ ಆಗ್ಬೋದು, ಅಲ್ಲಿ ಕಾರ್ಮಿಕರ ಮೇಲೆ ನಡೀತಾ ಇರೋಂಥ ದಬ್ಬಾಳಿಕೆಯನ್ನು ಮತ್ತು ಅಲ್ಲಿ ನಡೀತಾ ಇರೋಂಥ ಅವರ ಮೇಲೆ ನಡೀತಾ ಇರೋಂಥ ಬೇರೆ ಬೇರೆ ದೌರ್ಜನ್ಯಗಳನ್ನು ಸಂಘಟಿತವಾಗಿ ಹೋರಾಟ ಮಾಡಲು ಈ ಭಾರತೀಯ ಮಜ್ದೂರ್ ಸಂಘವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭ ಆದಾಗಿಂದಾನು ಹಲವಾರು ಪ್ರೈವೇಟು ಮತ್ತು ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಮಧ್ಯೆ ಭಾರತೀಯ ಮಜ್ದೂರ್ ಸಂಘ ಇಡೀ ದೇಶಾದ್ಯಂತ ಬಲಿಷ್ಠವಾಗಿ ಟೀಮನ್ನು ಕಟ್ಟಿ ಕೆಲಸ ಮಾಡ್ತಾ ಇರುವಂಥ ನಾವು ನೋಡ್ತಾ ಇದ್ದೀವಿ. ಒಂದು ರೈಲ್ವೆ ವಲಯದಲ್ಲಿ ಕೆಲಸ ಮಾಡುವಂಥವರು, ಅಂಗನವಾಡಿ ಯೂನಿಯನ್ನಲ್ಲಿ ಕೆಲಸ ಮಾಡುವಂಥ ಆಗಿರ್ಬೋದು, ಅಥವಾ ಅಸಂಘಟಿತ ಕಾರ್ಮಿಕರು, ಸಂಘಟಿತ ಕಾರ್ಮಿಕರು, ಹಮಾಲಿ union, K S R C ಮತ್ತು ಬೇರೆ ಬೇರೆ ವಿಭಾಗಗಳಲ್ಲಿ bank employees, B S N L ಕಾರ್ಮಿಕರು, ಈ ಎಲ್ಲ ಕಾರ್ಮಿಕರ ಮಧ್ಯದಲ್ಲಿ ಹಲವಾರು ವರ್ಷಗಳಿಂದ ಅವ್ರಿಗೆ ಅವ್ರಿಗೆ ಸರ್ಕಾರದಿಂದ ಸಿಗ ಸಿಗಬೇಕಾಗಿರುವಂಥ ಸವಲತ್ತುಗಳನ್ನು ಕೊಡಿಸುವಲ್ಲಿ ಭಾರತೀಯ ಮಜ್ದೂರ್ ಸಂಘ ಇವತ್ತು ಇಡೀ ದೇಶದಲ್ಲೇ ಮೊದಲ ಸ್ಥಾನದಲ್ಲಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಕಾರ್ಮಿಕ ಸಂಘವನ್ನು ಮುಂದಿನ ದಿನಗಳಲ್ಲಿ ಬಲಿಷ್ಠವಾಗಿ ಕಟ್ಟಬೇಕಾದ್ರೆ ನಾವು ಇವತ್ತು ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪನಾ ದಿನಾಚರಣೆ ಆಚರಿಸುವ ಮೂಲಕ ನಾವು ಇಡೀ ದೇಶದಲ್ಲಿನೇ ಬಲಿಷ್ಠವಾಗಿ ನಾವು ಕಟ್ಟಬೇಕಾಗಿದೆ. ಆ ಒಂದು ರಾಜ್ಯ ಸಮಿತಿ ಮತ್ತು ಕೇಂದ್ರ ಸಮಿತಿಯ ನಿರ್ದೇಶನದಂತೆ ಇವತ್ತು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ರ ಮೂಲ ಉದ್ದೇಶ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬೇರೆ ಬೇರೆ ರಂಗಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರನ್ನು ಸಂಘಟಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಶ್ರೀನಿವಾಸಪುರ ಮತ್ತು ಕೋಲಾರ ಬೇರೆ ಬೇರೆ ಕಡೆಗಳಿಂದ ಅಂಗನವಾಡಿ ಈಗ ಕಾರ್ಯಕರ್ತರು ಬಂದಿದ್ದಾರೆ, ಮತ್ತು ಬಿಸಿಯೂಟ ನೌಕರರು ಬಂದಿದ್ದಾರೆ, ಮತ್ತು ಆಶಾ ಕಾರ್ಯಕರ್ತರು ಅವ್ರ ಮುಖಂಡರು ಬಂದಿದ್ದಾರೆ, ಮತ್ತು ಕಟ್ಟಡ ಕಾರ್ಮಿಕರು ಬಂದಿದ್ದಾರೆ, ಮತ್ತು K S R C, B M T C ಮತ್ತು ಬೇರೆ ಬೇರೆ ಅಂಗಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ಎಲ್ಲ ಒಟ್ಟುಗೂಡಿ ಇವತ್ತು ಭಾರತೀಯ ಮಜ್ದೂರ್ ಸಂಘವನ್ನು ಬಲಿಷ್ಠವಾಗಿ ತಗೊಂಡೋಗಿ ಕಟ್ಟಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ನಾವು ಈ ಒಂದು ಸಂದರ್ಭದಲ್ಲಿ ನಾವು ಮಾಡ್ತೀವಿ ಸ್ನೇಹಿತರೆ. ಇಲ್ಲಿ ಬಂದಿರುವಂಥ ಎಲ್ಲ ವರ್ಗದ ಕಾರ್ಮಿಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದೆ ಕೋಲಾರ ಜಿಲ್ಲೆಯಲ್ಲಿ ನಾವು ಭಾರತೀಯ ಮಜ್ದೂರ್ ಸಂಘವನ್ನು ಬಲಿಷ್ಠವಾಗಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸುತ್ತಾ, ಈ ಭಾರತೀಯ ಮಜ್ದೂರ್ ಸಂಘವನ್ನು ಜಿಲ್ಲೆಗಳ ಜಿಲ್ಲೆ ಮತ್ತು ತಾಲೂಕು ಮಟ್ಟಗಳಲ್ಲಿ ಯಶ ಇನ್ನೂ ಹೆಚ್ಚು ಹೆಚ್ಚಾಗಿ ಸಂಘಗಳನ್ನು ಸ್ಥಾಪನೆ ಮಾಡಿ ಬಿ ಎಮ್ ಎಸ್ ಅನ್ನು ಗಟ್ಟಿಗೊಳಿಸಬೇ ಒಕ್ಕೂಟಗಳನ್ನು ಗಟ್ಟಿಗಳು ಗಟ್ಟಿಗೊಳಿಸುತ್ತಾ ಎಲ್ಲರಿಗೂ ನ ಕಾರ್ಮಿಕರಿಗೂ ಒಳ್ಳೆಯ ಒಳ್ಳೆಯ ಅವಕಾಶಗಳು ಮತ್ತು ಸೌಲಭ್ಯಗಳನ್ನು ಒದಗಿಸುವಂತೆ ಮಾಡಬೇಕು ಅಂತ ಈ.